ಮನೆ ಅಧ್ಯಕ್ಷರೇ ಆ ಸನ್ನಿವೇಶ ಬೇರೆ ಸನ್ನಿವೇಶ ಈಗ ಈಗ ಇವತ್ತು ಸನ್ನಿವೇಶ ಅವತ್ತಿನ ಸನ್ನಿವೇಶ ಎರಡ್ ಸಾವಿರದ ಹನ್ನೊಂದರಲ್ಲಿ ನಾನು ಆಗ ಪಾದಯಾತ್ರೆ ಮಾಡಿದ್ದೆ ಕೇಳಪ್ಪ ಇಲ್ರಿ ಅದಕ್ಕೆ ನೀವಿದ್ದ ನಾನು ಪಾದಯಾತ್ರೆ ಮಾಡಿದ್ದೆ ಅವತ್ತು ಇವರ ಲೋಕಾಯುಕ್ತ ಅವರು ವರದಿ ಕೊಟ್ಟಿದ್ರು ಕೇಳಪ್ಪ ಇಲ್ಲಿ ಬಹಳ ಮೈನಿಂಗ್ ನಲ್ಲಿ ಬಹಳ ಭ್ರಷ್ಟಾಚಾರ ನಡೆದಿದೆ ಅಂತ ಮೈನಿಂಗ್ ಇದು ಕೊಟ್ಟಿದ್ರು ಅವತ್ತು ನಾನು ಪಾದಯಾತ್ರೆ ಹೋದೆ ಇದನ್ನ ನಿಲುವಳಿ ಸೂಚನೆ ಮೂಲಕ ಒಂದು ಇಲ್ಲಿ ವಿಷಯ ಪ್ರಸ್ತಾಪ ಮಾಡಿದ್ದೆ ಯಾವುದ್ರ ಬಗ್ಗೆ ಗವರ್ನರ್ ಐ ಮೀನ್ ಸಂತೋಷ್ ಅವರು ಒಂದು ವರದಿ ಕೊಟ್ಟಿದ್ದರು ಲೋಕಾಯುಕ್ತರಾಗಿ ಅವರು ಒಂದು ವರದಿ ಕೊಟ್ಟಿದ್ದರು ಆ ವರದಿ ಮೇಲೆ ಇಲ್ಲಿ ಚರ್ಚೆ ಆಗಿತ್ತು ಇದೇ ಸದನದಲ್ಲಿ ನಾನು ಚರ್ಚೆ ಆಗಿದ್ದೆ ಆಗ ನಾನು ಇದು ಭ್ರಷ್ಟ ಸರ್ಕಾರ ಲೋಕಾಯುಕ್ತರು ಏನಂತ ಹೇಳಿದರು ಅಂತಂದರೆ ಬಳ್ಳಾರಿ ಮತ್ತೆ ಸರ್ ಅದನ್ ತಪ್ಪು ನಿಂಗೆ ಅವ್ರು ಕೇಳಿ ಅವ್ರನ್ನ ನೀವ್ ಅವಾಗ ಪಾದಯಾತ್ರೆನೇ ಮಾಡಿರಲಿಲ್ಲ ಏನಂತ ಪಾದಯಾತ್ರೆನೆ ಮಾಡಿರಲಿಲ್ಲ ಇದು ಯಾರು ಸಿಚುಯೇಷನ್ ಡಿಫ್ರೆಂಟು ಆಗಿರ್ಲಿ ಅವತ್ತು ಸಿಚುಯೇಷನ್ ಏನು ಇಲ್ಲ ಸರ್ ಅವತ್ತು ಈ ಸರ್ಕಾರಕ್ಕೆ ಈ ಸರ್ಕಾರಕ್ಕೆ ಪಾದಯಾ ಸರ್ಕಾರ